Hi hello viewers, welcome to my channel Samaa Foods. ಒಂದು ಕಪ್ ಪುಟಾಣಿ ಇದ್ದರೆ ಸಾಕು, ಈ ಸೂಪರ್ ಆಗಿರೋ ಸ್ವೀಟ್ನ ಮಾಡ್ಕೊಂಬಿಡ್ಬೋದು. ತುಂಬಾ ಈಸಿ. ಇದಕ್ಕೆ ನಮ್ಮ ಕಡೆ ಅಂಟು ಅಂತ ಕರೀತಾರೆ. ಶಿವರಾತ್ರಿ ಹಬ್ಬದ ಟೈಮಲ್ಲಿ ಮಾಡ್ತಾರೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಕುಟಾಣಿ ಕಲ್ಲನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾಲ್ಕೈದು ಲವಂಗ ಹಾಗೆ ಐದಾರು ಏಲಕ್ಕಿನ ಸೇರಿಸ್ತಾ ಇದ್ದೀನಿ. ಲವಂಗ ಅಂತೂ ಇದಕ್ಕೆ ಹಾಕಲೇಬೇಕು, ಹಾಕಿದ್ರೆ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ, ಮಿಸ್ ಮಾಡಬೇಡಿ. ಈಗ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದು ದೊಡ್ಡ ಕಪ್ಪಾಗುವಷ್ಟು ಪುಟಾಣಿನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಹುರಿಗಡಲೆ ಅಂತಲೂ ಕರೀತಾರೆ. ಇದನ್ನು ಹುರಿಯೋ ಅವಶ್ಯಕತೆ ಇಲ್ಲ, ಕೆಲವರು ಇದನ್ನು ಹುರಿದು ಪುಡಿ ಮಾಡ್ತಾರೆ. ನಮ್ಮ ಸೈಡ್ ಇದನ್ನು ಹುರಿಯೋದಿಲ್ಲ, ಹಾಗೆ ಡೈರೆಕ್ಟಾಗಿಯೇ ಪುಡಿ ಮಾಡ್ತೀವಿ. ಈಗ ನೋಡಿ, ನೈಸಾಗಿ ಪುಡಿ ಮಾಡ್ಕೊಂಡು ಬಂದಿದ್ದಾಗಿದೆ. ತುಂಬ ನೈಸಾಗಿರಬೇಕು. ಈಗ ಇದನ್ನು ಜರಡಿ ಹಿಡ್ಕೊಳ್ಳೋಣ. ಮಿಕ್ಸಿನಲ್ಲಿ ಪುಟಾಣಿನ ತುಂಬಾ ನೈಸಾಗಿ ಪುಡಿ ಮಾಡಿದ್ದೆ, ಆದರೂ ಕೂಡ ಯಾಕೆ ಜರಡಿ ಹಿಡ್ಕೊಳ್ತಾ ಇದ್ದೀನಿ ಅಂದರೆ ಆ ನಂತರ ಬರ್ಫಿನ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಗಂಟಾಗೋದಿಲ್ಲ, ಹಾಗಾಗಿ ಜರಡಿ ಹಿಡ್ಕೊಂಡು ತಗೊಂಡೆ. ಈಗ ನೋಡಿ, ಪುಟಾಣಿ ಹಿಟ್ಟು ರೆಡಿ ಆಯಿತು. ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಏಲಕ್ಕಿ ಲವಂಗನ ಕೂಡ ಜಜ್ಜಿಟ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳಾಗುವಷ್ಟು ಒಣಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರತ್ತೆ. ಇದಾದ ನಂತರ ಒಂದು ತಟ್ಟೆಗೆ ತುಪ್ಪನ ಸವರಿಟ್ಕೋಬೇಕು. ಈ ಸ್ವೀಟ್ನ ಮಾಡಬೇಕಾದ್ರೆ ಎಲ್ಲನೂ ಜೋಡಿಸಿಟ್ಕೊಂಡೇ ಸ್ವೀಟ್ ಮಾಡಬೇಕು, ಇಲ್ಲ ಅಂದರೆ ಗಡಿಬಿಡಿ ಆಗಿಬಿಡುತ್ತೆ. ಈಗ ನೋಡಿ, ಸ್ವಲ್ಪ ತುಪ್ಪನ ಹಾಕಿ ಪ್ಲೇಟ್ಗೆ ಚೆನ್ನಾಗಿ ಸವರಿ ಇಟ್ಕೊಂಡ್ರೆ ಬರ್ಫಿನ ಸೆಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದರಲ್ಲೂ ಈ ಅಂಟು ಮಾಡಬೇಕಾದ್ರೆ ಕೊನೆಯಲ್ಲಿ ತುಂಬ ಗಡಿಬಿಡಿ ಆಗಿಬಿಡುತ್ತೆ. ಈಗ ಅದೆಲ್ಲನೂ ಸೈಡ್ಗೆ ಎತ್ತಿಟ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಅರ್ಧ ಕಪ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ನಿಮಗೆ ಈ ಥರ ಗೊತ್ತಾಗಿಲ್ಲ ಅಂದರೆ ಸಕ್ಕರೆ ಮುಳುಗುವಷ್ಟು ನೀರನ್ನು ಹಾಕಿದ್ರೂ ಕೂಡ ನಡೆಯುತ್ತೆ. ಈಗ ಸಕ್ಕರೆ ಕರಗೋವರೆಗೂ ಕಡಿಮೆ ಉರಿನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಸಕ್ಕರೆ ಕರಗದ ನಂತರ ಫ್ಲೇಮ್ನ ಜಾಸ್ತಿ ಮಾಡ್ಕೊಳ್ಳಿ. ಮೊದಲೇ ನಾವು ಹೈ ಫ್ಲೇಮಲ್ಲಿ ಸಕ್ಕರೆನ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಕ್ಕರೆ ಪಾಕ ಬಂದುಬಿಡುತ್ತೆ. ಕೆಲವೊಂದು ಸಲ ಸಕ್ಕರೆ ಕರಗಿರೋದೇ ಇಲ್ಲ, ಹಾಗೆ ಸಕ್ಕರೆ ಬಾಯಿಗೆ ಸಿಗ್ತಾ ಇರುತ್ತೆ. ಸೊ ಸಕ್ಕರೆ ಎಲ್ಲ ಕರಗಿದ ನಂತರ ಫ್ಲೇಮ್ನ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಆಗಾಗ ಸಕ್ಕರೆ ಪಾಕನ ಚೆಕ್ ಮಾಡ್ಕೊಳ್ತಾ ಇರಬೇಕು. ಈ ಥರ ಒಂದೆಳೆ ಪಾಕ ಬಂದರೆ ಕರೆಕ್ಟಾಗಿರೋ ಪಾಕ ಬಂದಿದೆ ಅಂತ ಅರ್ಥ. ಒಂದೆಳೆ ಪಾಕಕ್ಕಿಂತ ಸ್ವಲ್ಪ ಜಾಸ್ತಿ ಪಾಕನ ತಗೋಬೇಕು. ಈಗ ನೋಡಿ, ಪಾಕ ರೆಡಿಯಾಗಿದೆ. ಗ್ಯಾಸ್ನ ಆಫ್ ಮಾಡಿ ಈ ಪಾಕನ ಒಲೆಯಿಂದ ಕೆಳಗಿಳಿಸ್ಕೊಂಡ ತಕ್ಷಣ ಬೇಗ ಬೇಗ ಇದಕ್ಕೆ ಏಲಕ್ಕಿ, ಲವಂಗ, ಒಣಕೊಬ್ಬರಿ ಅದೆಲ್ಲನೂ ಸೇರಿಸಬೇಕು. ಈ ಟೈಮಲ್ಲಿನೇ ಪಾಕಕ್ಕೇ ನಾನು ತುಪ್ಪ ಹಾಕಬೇಕಾಗಿತ್ತು, ಬಟ್ ನಂಗೆ ಸ್ವಲ್ಪ ಗಡಿಬಿಡಿಯಾಗಿ ಮರ್ತೋಗ್ಬಿಟ್ಟು ಆಮೇಲೆ ಹಾಕಿದೆ.
ಈಗ ನೋಡಿ, ಬೇಗ ಬೇಗ ಪುಟಾಣಿ ಹಿಟ್ಟನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪುಟಾಣಿ ಹಿಟ್ಟನ್ನು ಜಡಿ ಹಿಡ್ಕೊಂಡಿರೋದ್ರಿಂದ ಗಂಟಾಗೋದಿಲ್ಲ, ಆರಾಮಾಗಿ ಮಿಕ್ಸ್ ಮಾಡ್ಬೋದು. ಹಾಗೆ ಇದನ್ನೆಲ್ಲನೂ ಬೇಗ ಬೇಗ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಗಟ್ಟಿಯಾಗಿಬಿಡತ್ತೆ. ನಾನು ಒಂದು ಕಪ್ ಆಗುವಷ್ಟು ಪುಟಾಣಿನ ಹಿಟ್ಟು ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ಇನ್ನೂ ಮೂರ್ನಾಲ್ಕು ಚಮಚ ಆಗುವಷ್ಟು ಹಿಟ್ಟು ಉಳೀತು. ಈಗ ನೋಡಿ, ಇಷ್ಟು ಸಾಕು. ಈ ಥರ ಎಲ್ಲ ಮಿಕ್ಸ್ ಮಾಡಿದ್ದಾದ ನಂತರ ಒಂದೂವರೆ ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪನ ಈಗ ಸೇರಿಸೋದಕ್ಕಿಂತ ಸಕ್ಕರೆ ಪಾಕನ ಕೆಳಗಿಳಿಸ್ಕೊಂಡು ಏಲಕ್ಕಿ ಲವಂಗದ ಪುಡಿನ ಹಾಕಿದ್ನಲ್ಲ, ಆವಾಗಲೇ ಹಾಕಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಈಗ ಇಮಿಡಿಯೇಟಾಗಿ ಇದನ್ನು ತುಪ್ಪ ಸವರಿ ಇಟ್ಕೊಂಡಿದ್ವಲ್ಲ, ಆ ಪ್ಲೇಟ್ಗೆ ಸೇರಿಸ್ತಾ ಇದ್ದೀನಿ. ತುಂಬ ತೆಳುವಾಗಿ ಮಾಡ್ಕೊಳ್ಬಾರ್ದು, ಸ್ವಲ್ಪ ದಪ್ಪ ಇದ್ರೇ ಈ ಸ್ವೀಟು ತುಂಬ ಚೆನ್ನಾಗಿರುತ್ತೆ. ಈ ಥರ ಬರ್ಫಿನೆಲ್ಲ ತಟ್ಟೆಗೆ ಹಾಕಿದ ನಂತರ ಇಮಿಡಿಯೇಟಾಗಿ ಬಿಸಿರೋವಾಗಲೇ ಮೇಲ್ಗಡೆ ಸ್ವಲ್ಪ ಕೊಬ್ಬರಿ ತುರಿನ ಉದುರಿಸ್ಬಿಡಿ, ಇಲ್ಲ ಅಂದರೆ ಅದು ಆಮೇಲೆ ಅಂಟ್ಕೊಳ್ಳೋದಿಲ್ಲ. ಹುರಿದಿರೋ ಗಸಗಸೆ ಇದ್ದರೂ ಕೂಡ ಮೇಲ್ಗಡೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಚಮಚಕ್ಕೆ ಅಂಟ್ಕೊಂಡಿರೋಂಥ ಬರ್ಫಿ ಆಲ್ರೆಡಿ ಸೆಟ್ ಆಗಿದೆ. ಈ ಥರ ಆದರೆ ಸಕ್ಕರೆ ಪಾಕನ ತುಂಬಾ ಪರ್ಫೆಕ್ಟಾಗಿ ತಗೊಂಡಿದ್ದೀವಿ ಅಂತ ಅರ್ಥ. ಸ್ವಲ್ಪ ಬಿಸಿ ಇರುವಾಗಲೇ ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾರ್ಕ್ ಮಾಡಿ ಇಟ್ಕೋಬೇಕು. ಪೂರ್ತಿಯಾಗಿ ತಣ್ಣಗಾದ ನಂತರ ಡಿಮೋಲ್ಡ್ ಮಾಡಿದರೆ ಆಯಿತು. ನಾನು ಇದನ್ನು ಒಂದು ಎರಡು ಅವರ್ ಹಾಗೆ ಬಿಟ್ಟಿದ್ದೆ. ನೋಡಿ, ಎಷ್ಟೊಂದು ಸಾಫ್ಟಾಗಿ ಸೂಪರಾಗಿ ಬಂದಿದೆ ಅಲ್ವಾ. ಈ ಶಿವರಾತ್ರಿ ಹಬ್ಬಕ್ಕೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.